ಶಿವಮೊಗ್ಗ ಎಫ್ ಎಂ ಕೇಂದ್ರದ ಎಲ್ಲ ಆತ್ಮೀಯ ಕೇಳುಗರಿಗೆ ರವೀಂದ್ರ ಮಾಡುವ ನಮಸ್ಕಾರಗಳು. ಆತ್ಮೀಯರೇ, ಶಿಕ್ಷಕರು ಮನಸ್ಸು ಮಾಡಿದರೆ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಶಿವಮೊಗ್ಗ ಜಿಲ್ಲೆಯ ನಲಿಕಲಿ ತಾರೆಯರ ತಂಡದ ಪ್ರತಿ ಭಾನುವಾರ ನಡೆಸ್ತಾ ಇರ್ತಕ್ಕಂಥ ವೆಬಿನಾರ್ ಒಂದು ಸಾಕ್ಷಿಯನ್ನು ಒದಗಿಸ್ತಾ ಇದೆ. ನಮಗೆಲ್ಲ ಗೊತ್ತಿರೋ ಹಾಗೆ ಪ್ರತಿ ಭಾನುವಾರ ನಮ್ಮ ಶಿಕ್ಷಕ ಬಂಧುಗಳು, ಅದರಲ್ಲೂ ವಿಶೇಷವಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಕಲಿಕಾ ಪ್ರಕ್ರಿಯೆಯಲ್ಲಿ ಶಾಲೆಯಲ್ಲಿ ಮಕ್ಕಳಿಗೆ ಕಲಿಸಬೇಕಾದ್ರೆ ಎದುರಿಸ್ತಕ್ಕಂಥ ಸವಾಲುಗಳಿಗೆ, ಪ್ರಶ್ನೆಗಳಿಗೆ, ಸಂಶಯಗಳಿಗೆ ಪರಿಹಾರವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಈ ವೆಬಿನಾರ್ಗಳ ಮೂಲಕ ಮಾಡ್ತಾ ಬಂದಿದ್ದಾರೆ. ಸಮಾನ ಮನಸ್ಕ ಶಿಕ್ಷಕಿಯರೆಲ್ಲ ಒಂದೆಡೆ ಸೇರಿ ಈ ಒಂದು ತಂಡವನ್ನು ಕಟ್ಟಿಕೊಂಡು ಇದರಲ್ಲಿ ಕೇವಲ ವೆಬಿನಾರ್ಗಳನ್ನು ನಡೆಸ್ತಕ್ಕಂಥದ್ದು ಮಾತ್ರ ಅಲ್ಲ, ಅದರ ಜೊತೆಗೆ ವಿವಿಧ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೆ ಸಂತೋಷದ ವಿಚಾರ. ಇವರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥದ್ದು ಶಿವಮೊಗ್ಗ ಡಯಟ್ನ ಮಾನ್ಯ ಪ್ರಾಂಶುಪಾಲರಾಗಿರ್ತಕ್ಕಂಥ ಬಸವರಾಜಪ್ಪ ಸರ್ ಅವರು, ಹಾಗೆ ನೋಡಲ್ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ರೇಣುಕಾ ಮೇಡಮ್ ಅವರು. ಅವರು ಮತ್ತು ಈ ಶಿಕ್ಷಕಿಯರ ತಂಡ ಪ್ರತಿ ವಾರ ಈ ಕೆಲಸವನ್ನು ವೆಬಿನಾರ್ಗಳ ಮೂಲಕ ಮಾಡ್ತಾಯಿತ್ತು, ಗೂಗಲ್ ಮೀಟ್ಗಳ ಮೂಲಕ ಮಾಡ್ತಾಯಿತ್ತು. ಅದಕ್ಕೆ ಪೂರಕವಾಗಿ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥದ್ದು ಶಿವಮೊಗ್ಗ ಎಫ್ ಎಮ್ ಕೇಂದ್ರ. ಹೇಗೆ ಎಫ್ ಎಮ್ ಕೇಂದ್ರಕ್ಕೆ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕು. ಯಾಕೆಂದರೆ ಎಫ್ ಎಮ್ ಕೇಂದ್ರ ಈ ನಲಿಕಲಿ ತಾರೆಯರ ಈ ಒಂದು ಕಾರ್ಯಕ್ರಮಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ನಮ್ಮ ಶಿಕ್ಷಕ ಬಂಧುಗಳಿಗೆ ನಿರಂತರವಾಗಿರ್ತಕ್ಕಂಥ ಬೆಂಬಲದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದೆ. ಆ ಮೂಲಕ ಶಿಕ್ಷಕರು ಆ ಗುಣಾತ್ಮಕ ಶಿಕ್ಷಣವನ್ನು ಕೊಡ್ತಕ್ಕಂಥ ಅವರ ಒಂದು ಕಾಯಕದಲ್ಲಿ ಇನ್ನಷ್ಟು ಸಬಲರನ್ನಾಗಿ ಮಾಡಲಿಕ್ಕೆ, ಇನ್ನಷ್ಟು ಉತ್ಸಾಹದಿಂದ ಕಾರ್ಯವನ್ನು ಕಾರ್ಯದಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಅದಕ್ಕಾಗಿ ಎಫ್ ಎಮ್ ಕೇಂದ್ರಕ್ಕೆ, ಹಾಗೆಯೇ ನಲಿಕಲಿ ತಾರೆಯರಿಗೆ, ಹಾಗೆಯೇ ಶಿವಮೊಗ್ಗ ಡಯಟ್ಗೆ ಹೃತ್ಪೂರ್ವಕ ವಂದನೆಗಳನ್ನು ಹೇಳಲಿಕ್ಕೆ ಒಬ್ಬ ಕೇಳುಗನಾಗಿ ಇಷ್ಟಪಡ್ತೇನೆ. ಧನ್ಯವಾದಗಳು.